ಕಳೆದು ಹೋದ ದಿನಗಳನ್ನ ಮರೆಯಲು ಸಾಧ್ಯವಿಲ್ಲ. ಅವ್ರು ಇಲ್ಲದೇ ಇದ್ರೂ ಜೊತೆಗೆ ಕಳೆದ ಆ ಕ್ಷಣಗಳು ನಿಮ್ಮೊಳಗೆ ಉಳಿದು ಬಿಡ್ತವೆ. ನಿಮ್ಮ ನಗು, ನಿಮ್ಮ ಮಾತು, ಜೊತೆಗೆ ಕಳೆದ ಸಮಯ ಇವೆಲ್ಲ ನಿಮ್ಮ ಹೃದಯದಲ್ಲಿ ಯಾವಾಗಲೂ ಜೀವಂತವಾಗಿರ್ತವೆ. ಅವರು ದೂರ ಹೋದ್ರೆ ಏನಾಯ್ತು, ಅವರ ನೆನಪು ನಿಮ್ಮ ಜೊತೆ ಇರುತ್ತೆ. ಕೆಲವರು ಜೊತೆಗಿರೋದಿಲ್ಲ, ಆದ್ರೆ ಅವರ ಪ್ರೀತಿ ನಿಮ್ಮೊಡನೆ ಸದಾಕಾಲ ಇರುತ್ತೆ. ಅವರ ಹಾಸ್ಯ ನೆನಪಾದಾಗ ನಿಮ್ಮ ಮೊಗದಲ್ಲಿ ನಗು ಮೂಡುತ್ತೆ. ಅವರ ಮಾತು ನೆನಪಾದಾಗ ಮನಸ್ಸು ನಿಶಬ್ದವಾಗುತ್ತೆ. ಆ ಕ್ಷಣಗಳು ಮತ್ತೆ ಮತ್ತೆ ನೆನಪಿಗೆ ಬಂದು ಹಳೆಯ ದಿನಗಳನ್ನ ನೆನಪಿಸ್ತವೆ. ನೀವು ಮಾತನಾಡಿದ ಹಳೆಯ ಜಾಗ, ನೀವು ನಡೆದ ಹಾದಿ, ಕೂತು ಹರಟಿದ ಕ್ಷಣಗಳು ಇವೆಲ್ಲ ಈಗ ನಿಮ್ಮ ಬದುಕಿನ ನೆನಪಿನ ಭಾಗವಾಗಿ ಉಳಿದಿವೆ. ಅವರು ನಿಮ್ ಜೊತೆ ಇಲ್ಲದೆ ಇದ್ದಾಗ ಈ ಬದುಕೆ ಖಾಲಿ ಖಾಲಿ ಅನ್ಸೋಕ್ ಶುರುವಾಗುತ್ತೆ. ನೆನಪಾದಾಗ ಅವರು ನಿಮ್ಮ ಎದುರು ಬಂದು ನಿಂತಿರುವಂತೆ ಭಾಸವಾಗುತ್ತೆ. ಅವರು ಎಲ್ಲೇ ಹೋದ್ರು ಅವ್ರ ನೆನಪು ನಿಮ್ಮೊಳಗೆ ಜೀವಂತವಾಗಿರುತ್ತೆ. ಅವರು ದೂರ ಇದ್ರು ನೀವು ಮೌನದಲ್ಲಿದ್ದಾಗ ನಿಮ್ಮ ಮನಸ್ಸಿನ ಜೊತೆ ಮಾತಾಡದಂತೆ ಅನ್ಸುತ್ತೆ. ಈ ಬದುಕಿನಲ್ಲಿ ಕೆಲವರು ದೂರವಾಗಬಹುದು, ಆದ್ರೆ ಅವರ ಮೇಲಿನ ಪ್ರೀತಿ ಎಂದಿಗೂ ದೂರವಾಗೋದಿಲ್ಲ. ಅದು ನೆನಪಾಗಿ ಉಳಿಯುತ್ತೆ, ಹೃದಯದೊಳಗೆ ಪ್ರೀತಿಯ ಬೆಳಕಾಗಿ ಪ್ರಜ್ವಲಿಸುತ್ತೆ. ಅವರು ನಿಮ್ಮ ಪಕ್ಕದಲ್ಲಿಲ್ಲ, ಆದ್ರೆ ಅವರು ನಿಮ್ಮೊಳಗೆ ನೆಲೆಸಿದ್ದಾರೆ. ನಿಮ್ಮ ಧ್ವನಿಯಲ್ಲಿ ಅವರ ಮಾತು ಕೇಳಿಸ್ತಿದೆ, ನಿಮ್ಮ ಹೆಜ್ಜೆಗಳಲ್ಲಿ ಅವರ ನೆನಪುಗಳಿದೆ. ಅವರು ದೂರವಿದ್ದರೂ ನಿಮ್ಮ ನೆನಪಿನಲ್ಲಿ ಹತ್ತಿರವಾಗಿದ್ದಾರೆ.